A one T V news ವೀಕ್ಷಕರಿಗೆ ಸ್ವಾಗತ. ಬಲಿಜ ಸಂಘದ ಚುನಾವಣೆಯಲ್ಲಿ ಎಂಎಸ್ ರಾಮಯ್ಯ ಸಿಂಡಿಕೇಟ್ನ ಅಭ್ಯರ್ಥಿಗಳಿಗೆ ಮತ ನೀಡಿ. ಕರ್ನಾಟಕ ಪ್ರದೇಶ ಬಲಿಜ ಸಂಘ ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಚುನಾವಣೆ ಇದೇ ತಿಂಗಳು ಹದಿನೇಳರಂದು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಆನೇಕಲ್ ತಿಮ್ಮಯ್ಯ ಬಲಿಜಿಗ ಹಾಸ್ಟೆಲ್ನಲ್ಲಿ ನಡೆಯಲಿದ್ದು, ಶ್ರೀಕೃಷ್ಣ ದೇವರಾಯ ಸಿಂಡಿಕೇಟ್ ಮತ್ತು ಎಂಎಸ್ ರಾಮಯ್ಯ ಸಿಂಡಿಕೇಟ್ನ ಇಪ್ಪತ್ತೈದು ಸದಸ್ಯರ ಚುನಾವಣೆಯ ಕಣದಲ್ಲಿದ್ದು, ಪ್ರತಿಯೊಬ್ಬ ಬಲಿಜ ಸಂಘದ ಮತದಾರರು ಮತವನ್ನ ನೀಡಿ ರಾಜ್ಯದ ಬಲಿಜ ಜನಾಂಗದ ಅಭಿವೃದ್ಧಿಗಾಗಿ ಸಹಕರಿಸಬೇಕೆಂದು ಬಲಿಜ ಸಂಘದ ತಾಲೂಕು ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ಕೋರಿದರು. ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚಿಂತಾಮಣಿ ತಾಲೂಕಿನಿಂದ ಕುಂಟಗಡ್ಡ ಲಕ್ಷ್ಮಣ ಎಂ ಅವರಿಗೆ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಲಾಗಿದ್ದು, ಅಭ್ಯರ್ಥಿ ಸಂಖ್ಯೆ ಮೂವತ್ತೊಂಬತ್ತು ಆಗಿರುತ್ತದೆ.
ಸ್ವಲ್ಪ ನಿಂತ್ಕೊಂಡು ಹಿಂದ್ಗಡೆ ತಗೊಳ್ತೀವಿ, ಮತ್ತೆ ತಗೊಳ್ತೀರಾ?
ಅವರಿಗೆ ಮತ ನೀಡುವುದರ ಮೂಲಕ ಬಲಿಜ ಜನಾಂಗದ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಗತಿ ಮಧು, ಎಂಎಸ್ ಎಂಎಂಎಸ್ ಶ್ರೀನಿವಾಸ್, ಕುಂಟಗುಡ್ಡ ಶಿವಣ್ಣ, ಆರ್ಎಂಜಿ ಶ್ರೀನಿವಾಸ್, ಊಲವಾಡಿ ಮಂಜುನಾಥ್, ಪಿಟೀಲ್ ದಯಾನಂದ, ಮಾರುತಿ, ವೆಂಕಟಾಚಲಪತಿ, ಕಾಗತಿ ಅಶ್ವಥ್, ಆರ್ಜಿಕೆ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಇದ್ದರು.
ಸಮಾ ಸಮಾಜದ ಎಲ್ಲ ಮುಖಂಡರು ಇವತ್ತು ಈ ಒಂದು ಸ್ಥಳದಲ್ಲಿ ಬಂದಿದ್ದಾರೆ. ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಲಿಜ ಮುಖಂಡರಿಗೂ ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಪತ್ರಕರ್ತ ಮಿತ್ರರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಮುಖ್ಯ ಉದ್ದೇಶ, ಇವತ್ತು ಹದಿನೇಳನೇ ತಾರೀಕು ಏನು ಕರ್ನಾಟಕ ರಾಜ್ಯ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ಗೆ ಇವತ್ತು ಚುನಾವಣೆ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತು ನಾವು ಇಲ್ಲಿ ಸೇರಿರೋ ವಿಷಯ ಏನೆಂದರೆ, ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಂ ಎಸ್ ರಾಮಯ್ಯನವರ ಸಿಂಡಿಕೇಟ್ ಅಂದರೆ ಕೃಷ್ಣದೇವರಾಯರ ಒಂದು ಸಿಂಡಿಕೇಟ್ನಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಜನ ಅಭ್ಯರ್ಥಿಗಳನ್ನು, ಇಪ್ಪತ್ತೈದು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದು.
ಇಪ್ಪತ್ತೈದು.
ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಕುಂಟಗಡ್ಡೆ ಲಕ್ಷ್ಮಣನ್ನ ಈ ತಾಲೂಕಿನ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದು. ಈಗಾಗಲೇ ಚಿಂತಾಮಣಿ ತಾಲೂಕಿನಲ್ಲಿ ಎಲ್ಲ ಇವರ ಪರವಾಗಿ ನಮ್ಮ ಎಲ್ಲ ಮುಖಂಡರು ಸಹ ಚುನಾವಣೆ ಪ್ರಚಾರ ಮಾಡಿ ಏನು ಮತ ಹಾಕಬೇಕಂತ ಎಲ್ಲ ಬಲಿಜ ಸಮುದಾಯ ಜನರ ಹತ್ರ ಇವತ್ತು ಎಲ್ಲ ಅವರು ಹಳ್ಳಿ ಹಳ್ಳಿಗೆ ಹೋಗಿ ಕ್ಯಾನ್ವಾಸ್ ಮಾಡಿ ಇವತ್ತು ಅವರು ಮತ ಮತವನ್ನು ಯಾಚನೆ ಮಾಡಿದ್ದಾರೆ. ಅದರ ಪ್ರಯುಕ್ತ ಇವತ್ತು ಇಲ್ಲಿ ನಾವು ಇಲ್ಲಿ ನೆರೆದಿದ್ದೇವೆ. ಇವತ್ತು ನಮ್ಮ ಚ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಗೆ ಮೂರು ಅಭ್ಯರ್ಥಿಗಳನ್ನು ಕೊಟ್ಟಿದ್ದಾರೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಐದು ಅಭ್ಯರ್ಥಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ನವೀನ್ ಕಿರಣ್ ಅವರು ನಮ್ಮ ಏನು ಚಿನ್ನಿ Ex Z P president ಅವರು, ಈ ಥರ ಅನೇಕ ಅಭ್ಯರ್ಥಿಗಳನ್ನು ಇಡೀ ರಾಜ್ಯದಲ್ಲಿ ನಮ್ಮ ಜಯರಾಮ್ ಸರ್ ಅವರ ಸಿಂಡಿಕೇಟ್ನಿಂದ ನಿಂತ್ಕೊಂಡು ಇಪ್ಪತ್ತೈದು ಅಭ್ಯರ್ಥಿಗಳಿಗೆ ಇಡೀ ರಾಜ್ಯದ ಬಲಿಜ ಕುಲಬಾಂಧವರು ಮತವನ್ನು ಹಾಕಿಸಿ ಹಾಕಿ ನಮ್ಮ ಒಂದು ಏನು ಕೃಷ್ಣದೇವರಾಯರ ಸಿಂಡಿಕೇಟ್ ಏನು ಹೆಸರಿಟ್ಟಿದ್ದಾರೆ ಅದಕ್ಕೆ ಬೆಂಬಲವಾಗಿ ನಮ್ಮ ಜಯರಾಮ್ ಸರ್ ಅವರು, ಸೀತಾರಾಮ್ರವರು ಬೆಂಬಲವಾಗಿ ನಿಂತಿದ್ದಾರೆ. ಅವರ ಒಂದು ಸಿಂಡಿಕೇಟ್ಗೆ ಇಡೀ ತಾಲೂಕಿನ ಎಲ್ಲ ಬಲಿಜ ಸಮುದಾಯದ ನಮ್ಮ ಮುಖಂಡರು ಎಲ್ಲರೂ ಸಹ ಇವತ್ತು ಏನು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕುಂಟಗಡ್ಡೆ ಲಕ್ಷ್ಮಣನ ನಾವು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದರೆ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಈ ತಾಲೂಕಿನ ಬಲಿಜ ಕುಲಬಾಂಧವರು ಅವರನ್ನು ಗೆಲ್ಲಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಬ ಬಲಿಜ ಕುಲಬಾಂಧವರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಯಾಕೆ ನಾವು ಈ ತಾಲೂಕಿನಲ್ಲಿ ನಮ್ಮ ಜಯರಾಮ್ ಸರ್ ಅವರು ಮತ್ತು ರಾಜ್ಯದ ಮುಖಂಡರು ನಮ್ಮ ತಾಲೂಕಿಗೆ ಒಂದು ಸೀಟನ್ನು ಕೊಟ್ಟು ನಮ್ಮ ಕುಂಟಗಡ್ಡೆ ಲಕ್ಷ್ಮಣನ ಎಲ್ಲ ನಮ್ಮ ಮುಖಂಡರು ಒಮ್ಮತದಿಂದ ಅವರಿಗೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದಕ್ಕೆ ಅನೇಕ ಕಾರಣಗಳಿದೆ. ನಮ್ಮ ಲಕ್ಷ್ಮಣ್ಣವರು ಸುಮಾರು ಹದಿನೈದು ವರ್ಷಗಳಿಂದ ಕೈವಾರ ಕ್ಷೇತ್ರದಲ್ಲಿ ಆ ಒಂದು ಕ್ಷೇತ್ರದಲ್ಲಿ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಈ ಒಂದು ತಾಲೂಕಿನ ಎಲ್ಲ ರೀತಿಯಾದಂಥ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿ ಅವರು ಬಹಳ ಶ್ರದ್ಧೆಯಿಂದ ಈ ಒಂದು ಕೈವಾರ ಕ್ಷೇತ್ರದ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅನೇಕ ಸಂಘ ಸಂಸ್ಥೆಗಳಲ್ಲೂ ಸಹ ಅವರು ಏನು ಸೇವೆಯನ್ನು ಮಾಡಿಕೊಂಡು ಈ ತಾಲೂಕಿನ ಬಡ ಜನರ ಒಂದು ಏಳಿಗೆಗೋಸ್ಕರ ಅನೇಕ ಪ್ರತಿಭಟನೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಧರಣಿಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಬಡವರಿಗೆ ಅನ್ಯಾಯ ಆದರೂ ಸಹ ಅಲ್ಲಿ ನಿಂತ್ಕೊಂಡು ಅವರ ಮುಂದೆ ಬಂದು ಪೊಲೀಸ್ ಸ್ಟೇಷನ್ ವಿಚಾರ ಆಗಲಿ, ಬೇರೆ ಬೇರೆ ವಿಚಾರಗಳಾಗಲಿ ಅವ್ರ ಮುಂದೆ ನಿಂತ್ಕೊಂಡು ನಮ್ಮ ಸಮುದಾಯಕ್ಕೂ ಮತ್ತು ಬೇರೆ ಸಮುದಾಯಕ್ಕೂ ಸಹ ಹೆಚ್ಚಿನ ಒಂದು ಬೆಂಬಲವನ್ನು ಕೊಟ್ಟು ಹೆಚ್ಚಿನ ಒಂದು ಸಪೋರ್ಟನ್ನು ಕೊಟ್ಟು ಅವರು ಅವರ ಸೇವಾ ಕಾರ್ಯವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಅವರ ಒಂದು ಸೇವೆಯನ್ನು ಗುರುತಿಸಿ ಇವತ್ತು ನಮ್ಮ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಅದೇ ರೀತಿ ತಾಲೂಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಗಣರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬೆಂಗಳೂರಿನಲ್ಲಿ ಕೈವಾರ ತಾತಯ್ಯನವರ ಸೇವಾ ರತ್ನ ಪ್ರಶಸ್ತಿಯನ್ನು ಸಹ ಅವರಿಗೆ ಕೊಟ್ಟಿದ್ದಾರೆ. ಇದೆಲ್ಲ ಸುಮ್ಮನೆ ಕೊಡೋದಿಲ್ಲ, ಏನೋ ಒಂದು ಆ ತಾಲೂಕಿನಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ನಮ್ಮ ಬಲಿಜ ಜನಾಂಗ ದೊಡ್ಡವರು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಈ ತಾಲೂಕಿನಲ್ಲಿ ಅನೇಕ ಕನ್ನಡ ಸಂಘದಲ್ಲಿ ಅಧ್ಯಕ್ಷರಾಗಿದ್ದರು, ಕನ್ನಡ ಸೇನೆಯಲ್ಲಿ.
ಅದೇ ರೀತಿ ನೀರಾವರಿ ಹೋರಾಟ, ಎರಡು ಜಿಲ್ಲೆಗಳಲ್ಲಿ ನೀರಾವರಿ ಹೋರಾಟ ಏನು ಮಾಡಿದ್ವೋ ಅದರಲ್ಲೂ ಸಹ ಸಕ್ರಿಯವಾಗಿ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಜೊತೆಯಲ್ಲಿದ್ದು ನೀರಾವರಿ ಹೋರಾಟಕ್ಕೂ ಸಹ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಕುಂಟಗಡ್ಡ ಲಕ್ಷ್ಮಣ್ ಅವರಿಗೆ ತಾಲೂಕು ಮಟ್ಟದಲ್ಲೂ ಸಹ ಗಣರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಈ ರೀತಿ ಅನೇಕ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದು, ಆದ್ದರಿಂದ ಈ ತಾಲೂಕಿನ ಜನತೆ ಮತ್ತು ನಮ್ಮ ಬಲಿಜ ಕುಲಬಾಂಧವರು ದೊಡ್ಡವರೆಲ್ಲ ಸೇರಿ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಆ ಮತ್ತೆ ಮುಂದಿನ ದಿನಗಳಲ್ಲಿ ಅವರು ನಮ್ಮ ಜನಾಂಗಕ್ಕೆ ಅನೇಕ ಒಂದು ಸವಲತ್ತುಗಳನ್ನು ಮಾಡ್ತಾರೆ ಮತ್ತು ಹಿಂದೆನೇ ಮಾಡಿದ್ದಾರೆ. ಏನೇನು ಸವಲತ್ತುಗಳು ಅವ್ರು ಮಾಡಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಅವರು ಅವರು ತಿಳಿಸ್ತಾರೆ ನಮ್ಮ ಅಭ್ಯರ್ಥಿ ಲಕ್ಷ್ಮಣ್ಣವರು. ಮತ್ತೆ ಇವತ್ತು ನಮ್ಮ ತಾಲೂಕಿನಲ್ಲಿ ಲಕ್ಷ್ಮಣನವರು ಯಾಕೆ ಗೆಲ್ಲಿಸ್ಬೇಕಂತಕ್ಕಂಥ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಇಡೀ ರಾಜ್ಯದಲ್ಲಿ ಎಂ ಎಸ್ ರಾಮಯ್ಯನವರ ಕುಟುಂಬವನ್ನು ಯಾಕೆ ಬೆಂಬಲಿಸಬೇಕು ಮತ್ತು ಈ ಒಂದು ಸಿಂಡಿಕೇಟ್, ಕೃಷ್ಣದೇವರಾಯ ಸಿಂಡಿಕೇಟ್ ಏನು ಹೆಸರಿಟ್ಟಿದ್ದಾರೆ, ಇದನ್ನು ಯಾಕೆ ನಾವು ಓಟ್ ಹಾಕಬೇಕು ಇಡೀ ರಾಜ್ಯದ ಬಲಿಜ ಕುಲಬಾಂಧವರಂತ ಹೇಳಿದ್ರೆ, ಅವರು ಸಹ ರಾಜ್ಯ ಮಟ್ಟದ ನಮ್ಮ ಏನು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಇದೆ, ಅದು ಸುಮಾರು ಅದು ಓಪನ್ ಆಗಿ ನೂರು ವರ್ಷಗಳಾಗಿದೆ. ಆ ಒಂದು ಹಾಸ್ಟೆಲ್ ಬಡ ವಿದ್ಯಾರ್ಥಿಗಳು ಅಲ್ಲಿ ಓದ್ತಾ ಇದ್ದಾರೆ. ನಾವು ಯಾಕೆ ಜಯರಾಮ್ ಸಿಂಡಿಕೇಟ್ ಅವರು ಓಟ್ ಹಾಕ್ಬೇಕಂತ ಹೇಳಿದ್ರೆ ಒಂದು ಮೂರು ನಿದರ್ಶನಗಳನ್ನು ಈ ಸಮಯದಲ್ಲಿ ನಾನು ನಿಮಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಜಯರಾಮ್ ಸರ್ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಅವರ ನೇತೃತ್ವದಲ್ಲಿ ಒಂದು ಚುನಾವಣೆಯನ್ನು ನಡೆಯುತ್ತೆ. ಆ ಚುನಾವಣೆಯಲ್ಲಿ ಇಪ್ಪತ್ತೈದು ಜನ ಅಭ್ಯರ್ಥಿಗಳು ಗೆಲ್ತಾರೆ. ಆ ಅಭ್ಯರ್ಥಿಗಳು ಗೆದ್ದ ಮೇಲೆ ಎರಡು ಸಾವಿರದ ಹದಿನೆಂಟರಿಂದ ಅನೇಕ ಹಾಸ್ಟ್ಲು ಅಭಿವೃದ್ಧಿ ಮಾಡಿದ್ದಾರೆ ಅನೇಕ ರೀತಿಯಲ್ಲಿ. ಆವತ್ತು ಇಪ್ಪತ್ತು ಮೂವತ್ತು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ರು. ಆ ಒಂದು ಸಿಂಡಿಕೇಟ್ ಬಂದ ಮೇಲೆ, ಅಲ್ಲಿ ಆಡಳಿತ ಮಂಡಳಿ ಇದು ಬಂದ ಮೇಲೆ ಇವತ್ತು ಸುಮಾರು ನಾನ್ನೂರೈವತ್ತರಿಂದ ಐನೂರು ಜನ ಬಡ ವಿದ್ಯಾರ್ಥಿಗಳು ಅಲ್ಲಿ ಓದ್ತಾ ಇದ್ದಾರೆ. ಇದಕ್ಕೆ ಕಾರಣ ಎಂ ಎಸ್ ಜಯರಾಮ್ ಸರ್ ಅವರು ಇವತ್ತು ಅಲ್ಲಿ ಏನು ಕಡಿಮೆ ಬರುತ್ತೆ, ತಿಂಗಳಿಗೆ ನಾಲ್ಕು ಲಕ್ಷ ಐದು ಲಕ್ಷ ರೂಪಾಯಿ ಕೊಟ್ಟು ಇವತ್ತು ಆ ಬಡ ವಿದ್ಯಾರ್ಥಿಗಳಿಗೆ ಅಲ್ಲಿ ವಸತಿ ಮತ್ತು ಊಟದ ಸೌಕರ್ಯ ಸೌಕರ್ಯವನ್ನ ಅವ್ರು ಕೊಡ್ತಾ ಇದ್ದಾರೆ. ಅದೇ ರೀತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ನಮ್ಮ ಹಿಂದೆ ಇರ್ತಕ್ಕಂಥ ಈ ರಾಜ್ಯದ ಬಲಿಜ ಮುಖಂಡರು ಕೆಲವರು ಅಪೆಕ್ಸ್ ಬ್ಯಾಂಕಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಸಾಲ ಮಾಡಿ ಆ ಒಂದು ಹಾಸ್ಟೆಲನ್ನು, ಒಂದು ಕಾಂಪ್ಲೆಕ್ಸ್ ಅನ್ನು ಅಲ್ಲಿ ಕಟ್ತಾರೆ. ಕಟ್ಟಿದ ಮೇಲೆ ಕೆಲವರು ನಮ್ಮ ಬಲಿಜ ಕುಲಬಾಂಧವರು ಅದನ್ನು ಸರಿಯಾಗಿ ವಸೂಲು ಮಾಡದೆ ಅದು ಸಾಲ ಹನ್ನೆರಡು ಕೋಟಿಯಿಂದ ಮೂವತ್ತೇಳು ಕೋಟಿ ರೂಪಾಯಿಗೆ ಅದು ಜಾಸ್ತಿ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಆವತ್ತು ನಮ್ಮ ಬಲಿಜ ಮುಖಂಡರು, ಇಡೀ ರಾಜ್ಯದಿಂದ ಬಲಿಜ ಮುಖಂಡರು ನಮ್ಮ ಒಂದು ಹಾಸ್ಟೆಲ್ ಹರಾಜು ಬಂದಿದೆ, ಏನಾದರೂ ಮಾಡಿ ಇದನ್ನು ಉಳಿಸ್ಬೇಕಂತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡು ಎಲ್ಲ ಬಲಿಜ ಮುಖಂಡರು ಎಲ್ಲರೂ ಸೇರಿ ಎಲ್ಲ ಜನರ ಹತ್ರ ಈ ಥರ ಆಗ್ಬಿಟ್ಟಿದೆ, ತಾವು ನಾವು ಮೂವತ್ತೇಳು ಕೋಟಿ ರೂಪಾಯಿ ಕಟ್ಟಬೇಕಂತಕ್ಕಂಥ ಒಂದು ವಿಚಾರವನ್ನ ತಿಳಿದಂಥ ಸಂದರ್ಭದಲ್ಲಿ ಯಾ ಇಡೀ ರಾಜ್ಯದಲ್ಲಿ ಯಾವ ಬಲಿಜ ಮುಖಂಡರು ಮುಂದೆ ಬರೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಕೈವಾರ ತಾತಯ್ಯನವರ ಆಶೀರ್ವಾದದಿಂದ ಎಲ್ಲರೂ ಸೇರಿ ಜಯರಾಮ್ ಸರ್ ಅವರ ಕುಟುಂಬ ಹತ್ರ ಹೋಗಿ ನಮ್ಮ ಪರಿಸ್ಥಿತಿ ಈ ಥರ ಆಗ್ಬಿಟ್ಟಿದೆ, ಹಾಸ್ಟೆಲ್ ಹರಾಜು ಬಂದಿದೆ, ಈ ಥರ ಮೂವತ್ತೇಳು ಸಾವಿರ ಕೋಟಿ ರೂಪಾಯಿನ ಮೂವತ್ತೇಳು ಕೋಟಿ ರೂಪಾಯಿನ ಕಟ್ಟಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸಿದಾಗ ಅವರ ಕುಟುಂಬ ಮೂವತ್ತೇಳು ಕೋಟಿ ರೂಪಾಯಿ ಕಟ್ಟೋದಕ್ಕೆ ಮುಂದೆ ಬಂದಿತ್ತು. ಆದರೆ ನಮ್ಮ ಮುಖ್ಯ ಅಂದಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರು ಮತ್ತು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾದಂಥ ರಾಜಣ್ಣನವರು ಅವರ ಅವರ ಹತ್ರ ಚರ್ಚೆ ಮಾಡಿ ಮೂವತ್ತೇಳು ಕೋಟಿ ರೂಪಾಯಿ ಇರ್ತಕ್ಕಂಥ ಒಂದು ಹಣವನ್ನ ಇಪ್ಪತ್ತೇಳು ಕೋಟಿ ರೂಪಾಯಿಯನ್ನ ಮನ್ನಾ ಮಾಡಿ ಹದಿನೇಳು ಕೋಟಿ ರೂಪಾಯಿಯನ್ನ ನಮ್ಮ ಎಂ ಎಸ್ ಆರ್ ಕುಟುಂಬ, ಜಯರಾಮ್ ಸರ್ ಅವರ ಕುಟುಂಬ ಒಂದೇ ಕಂತಿನಲ್ಲಿ ಹದಿನೇಳು ಕೋಟಿ ರೂಪಾಯಿನ ಕಟ್ಟಿ ಆ ಬಲಿಜ ಹಾಸ್ಟೆಲ್ ಅನ್ನ ಉಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕಾದ್ರೆ ಅದು ಜಯರಾಮಪ್ಪರ ಸರ್ ಕುಟುಂಬಕ್ಕೆ ಸಲ್ಲಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ಈ ಒಂದು ಕಾರಣದಿಂದ ಇಡೀ ರಾಜ್ಯದ ಜನತೆ ಜಯರಾಮ್ ಸರ್ ಅವರ ಸಿಂಡಿಕೇಟ್ಗೆ ಓಟ್ ಹಾಕ್ಬೇಕಂತ ಒಂದು ಒಂದು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಸ್ಕಾಲರ್ಶಿಪ್ ಕೊಟ್ಟು ಇವತ್ತು ಇಡೀ ರಾಜ್ಯದ ಬಲಿಜ ಜನಾಂಗದ ವಿದ್ಯಾರ್ಥಿಗಳು ಎಷ್ಟೇ ಜನ ಅರ್ಜಿ ಹಾಕೊಳ್ಳಿ, ಎಷ್ಟೇ ಅಮೌಂಟ್ ಆಗಲಿ ಆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ದಾರೆ. ಆದ್ರಿಂದ ಆ ಒಂದು ಕುಟುಂಬ, ಆ ಒಂದು ಸಿಂಡಿಕೇಟ್ಗೆ ಇಡೀ ರಾಜ್ಯದ ಬಲಿಜ ಜನಾಂಗ ಓಟ್ ಹಾಕ್ಬೇಕಂತ ನಾನು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಂದು ಕಾರಣ ಇದೆ, ಪ್ರಬಲವಾದ ಕಾರಣ. ಇವತ್ತು ಜಯರಾಮ್ ಸರ್ ಅವರ ಕುಟುಂಬ ಇವತ್ತು ಕರ್ನಾಟಕ ಆಗಲಿ, ಆಂಧ್ರ ಆಗಲಿ, ತಮಿಳುನಾಡು ಆಗಲಿ, ಇವತ್ತು ಕೈವಾರ ಕ್ಷೇತ್ರವನ್ನ ಇಷ್ಟೊಂದು ಪ್ರಬಲವಾಗಿ, ಇಷ್ಟೊಂದು ಏನು ಭಕ್ತ ಭಕ್ತರು ಇವತ್ತು ತಾವೆಲ್ಲ ನೋಡಿರ್ಬೋದು. ಇವತ್ತು ಮೊನ್ನೆ ಗುರುಪೂಜೆ ಆಯಿತು, ಸುಮಾರು ನಾಲ್ಕು ಲಕ್ಷದಿಂದ ಆರು ಲಕ್ಷ ಜನ ಇವತ್ತು ಗುರುಪೂಜೆಯಲ್ಲಿ ಸೇರಿದ್ರು. ಈ ತರ ಒಂದು ಕೈವಾರ ಕ್ಷೇತ್ರವನ್ನ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಅವರು ಕೊಂಡೊಯ್ತಾ ಇದ್ದಾರೆ ಮತ್ತು ಅನೇಕ ಹಳ್ಳಿಗಳಿಗೆ ಭಜನೆಯನ್ನ, ಕೀರ್ತನೆಗಳನ್ನು ಮಾಡಿ ಇವತ್ತು ತಾತಯ್ಯನವರ ತತ್ವ ಸಿದ್ಧಾಂತಗಳನ್ನ, ಕೀರ್ತನೆಗಳನ್ನ ಇವತ್ತು ಅಲ್ಲಿನ ಸಮಾಜಕ್ಕೆ ತಿಳಿಸಿ ಎಲ್ಲರೂ ಸಹ ಅಣ್ಣ ತಮ್ಮಂದಿರಂತೆ ಬಾಳ್ಬೇಕು, ಈ ನಾಡು ಚೆನ್ನಾಗಿರ್ಬೇಕು, ಈ ನಾಡಿನಲ್ಲಿ ಒಳ್ಳೆ ಮಳೆ ಬೆಳೆ ಆಗಬೇಕು ಮತ್ತು ಎಲ್ಲರೂ ಸಮೃದ್ಧಿಯಾಗಿರ್ಬೇಕಂತಕ್ಕಂಥ ಒಂದು ಸಂದೇಶವನ್ನ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ, ಹಳ್ಳಿ ಹಳ್ಳಿಗೆ ಹೋಗಿ ಈ ತಾತಯ್ಯನವರ ಒಂದು ಏನೋ ಒಂದು ಇದಿದೆ ಅದನ್ನ ಹೇಳಿ ಜನರನ್ನ ಎಲ್ಲರನ್ನೂ ಸಹ ಎಲ್ಲರೂ ನೆಮ್ಮದಿಯಾಗಿ ಜೀವನ ಮಾಡ ಮಾಡಲಿಕ್ಕೆ ಅವರು ಹಳ್ಳಿ ಹಳ್ಳಿಗೆ ಹೋಗಿ ಈ ತಾತಯ್ಯನವರ ತತ್ವ ಸಿದ್ಧಾಂತಗಳನ್ನ, ತಾತಯ್ಯನವರ ಜೀವನ ಚರಿತ್ರೆಯನ್ನ ಹೇಳ್ಕೊಂಡು ಇವತ್ತು ಕೈವಾರ ಕ್ಷೇತ್ರ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಬಲ ಒಂದು ಧಾರ್ಮಿಕ ಕ್ಷೇತ್ರವಾಗಿ ಬೆಳೆದಿದೆ. ಈ ತರ ಅವರು ಅನೇಕ ರೀತಿಯಲ್ಲಿ ಇವತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದು ಸಮುದಾಯಗಳನ್ನು ಕಟ್ಟಿಸಿದ್ದಾರೆ, ಹಾಸ್ಟೆಲ್ಗಳನ್ನು ಕಟ್ಟಿಸಿದ್ದಾರೆ, ಅನೇಕ ಕೈವಾರ ತಾತಯ್ಯನವರ ದೇವಸ್ಥಾನಗಳನ್ನು ಕಟ್ಟಿಸಿದ್ದಾರೆ. ನಾನು ಇವತ್ತು ಏನೇ ಒಂದು ಮೂರು ನಾಲ್ಕು ಕಾರಣಗಳನ್ನ ಹೇಳ್ತಾ ಇದ್ದೀನಿ. ಈ ಎಲ್ಲ ಕಾರಣಗಳನ್ನ ನಾನು ಇವತ್ತು ಅಲ್ಲಿ ನಮ್ಮ ಬಲಿಜ ಹಾಸ್ಟೆಲ್ ಉಳಿಬೇಕಾದ್ರೆ ಯಾರಾದ್ರೂ ಏನಾದ್ರೂ ಅದು ಜಯರಾಮ್ ಸಾಬ್ರವರ ಕುಟುಂಬದಿಂದ ಮಾತ್ರ ಸಾಧ್ಯ. ಆದ್ರಿಂದ ನಾವು ಇಡೀ ಜನತೆ, ಇಡೀ ಬಲಿಜ ಜನಾಂಗ ಈ ರಾಜ್ಯದಲ್ಲಿ ಯಾರಿದ್ದಾರೆ ಅವರೆಲ್ಲ ಸೇರಿ ಒಮ್ಮತದಿಂದ ಆ ಹಾಸ್ಟೆಲ್ ಉಳಿಬೇಕಾದ್ರೆ, ನಮ್ಮ ಬಲಿಜ ಜನಾಂಗದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕಾದ್ರೆ, ಬಲಿಜ ಜನಾಂಗ ಈ ರಾಜ್ಯದಲ್ಲಿ ಉಳಿಬೇಕಾದ್ರೆ ನಾವು ಎಂ ಎಸ್ ಆರ್ ಸಿಂಡಿಕೇಟ್ ಅನ್ನ ಬೆಂಬಲಿಸಬೇಕು. ಅದೇ ರೀತಿ ಏನು ನಮ್ಮ ದೊಡ್ಡವರು ಈ ಒಂದು ಕ್ಷೇತ್ರದ ತಾಲೂಕಿನಲ್ಲಿ ನಮ್ಮ ಕುಂಟಗಡ್ಡೆ ಲಕ್ಷ್ಮಣನನ್ನು ಆಯ್ಕೆ ಮಾಡಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನಾವು ಇಡೀ ತಾಲೂಕಿನ ಬಲಿಜ ಕುಲಬಾಂಧವರು ನಮ್ಮ ಲಕ್ಷ್ಮಣನವರ ಏನು ಇಲ್ಲಿ ನಾವು ಪತ್ರಕರ್ತರು ಮುಖಂಡರು ಏನು ಸೇರಿದ್ದೀವಿ ಮತ್ತು ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಬಲಿಜ ಕುಲಬಾಂಧವರು ಅವರನ್ನ ಗೆಲ್ಲಿಸಿ ಈ ಒಂದು ನಮ್ಮ ತಾಲೂಕು ಅಭಿವೃದ್ಧಿ ಮಾಡಲಿಕ್ಕೆ ತಾವೆಲ್ಲ ಸಹಕಾರ ನೀಡಬೇಕಂತ ನಾನು ಚಿಂತಾಮಣಿ ತಾಲೂಕಿನ ಬಲಿಜ ಕುಲಬಾಂಧವರಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್.
ಕೈವಾರ ತಾತನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಮತ್ತೆ ಶ್ರೀ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳು ಜಯರಾಮ್ ಸರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಎಂ ಎಸ್ ರಾಮ್ ಕುಟುಂಬ ಎಲ್ಲ ಸದಸ್ಯರಿಗೂ ನಮಸ್ಕರಿಸುತ್ತಾ ಮತ್ತು ಬಾಲಕೃಷ್ಣ ಭಾಗವತರಿಗೆ ನಮಸ್ಕರಿಸುತ್ತಾ, ಇಲ್ಲಿ ಸೇರಿರುವ ಎಲ್ಲ ನಮ್ಮ ಬಲಿಜ ಮುಖಂಡರು ಅವ್ರಿಗೂ ನಮಸ್ಕರಿಸುತ್ತಾ, ಮತ್ತು ಹದಿನೇಳು ಎಂಟು ಅಂದರೆ ನಾಳಿದ್ದು ಭಾನುವಾರ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಚಾಮರಾಜಪೇಟೆಯಲ್ಲಿರುವ ಹಾಸ್ಟೆಲ್ಗೆ ಚುನಾವಣೆ ನಡೀತಾ ಇದೆ. ಆದ್ದರಿಂದ ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಮ್ಮ ಬಲಿಜ ಮುಖಂಡರು ಬಂದು ಮತವನ್ನು ನೀಡ ಚಲಾಯಿಸಬೇಕೆಂದು ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಮತ್ತು ನಾನು ಸುಮಾರು ವರ್ಷಗಳಿಂದ ಏನು ಸೇವೆ ಮಾಡಿದ್ದೇನೆ ಅನ್ನೋದನ್ನು ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತೇನೆ. ಸುಮಾರು ಏಳು ಎಂಟು ವರ್ಷಗಳಿಂದ ಚಿಂತಾಮಣಿ ತಾಲೂಕು ಚಿಂತಾಮಣಿ ತಾಲೂಕು ಬಲಿಜ ಜನಾಂಗ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು ವರ್ಷ ವರ್ಷ ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿದ್ದೇವೆ.
ಮತ್ತು ಇದೇ ಆನೇಕಲ್ ತಿಮ್ಮಯ್ಯ ಹಾಸ್ಟೆಲಿನ ಅದು ಏನು ಗೊಂದಲ ಲಕ್ಷ್ಮಣ ರೆಡ್ಡಿ ಅವರು ಹೇಳಿದ್ರು. ಅಲ್ಲಿ ಏನೋ ಬ್ಯಾಂಕದ್ದು ಸಾಲ ಇತ್ತು, ಏನೋ ಸ್ವಲ್ಪ ಪರಿಸ್ಥಿತಿಗಳಿತ್ತು, ಮತ್ತೆ ಒಂದು ಶಾಲೆ ಇತ್ತು. ಅದಕ್ಕೆ ನಾವು ಇಲ್ಲಿಂದ ನಾವು ನಮ್ಮ ತಾಲೂಕಿನ ಇದೇ ನಮ್ಮ ಚಿಂತಾಮಣಿ ತಾಲೂಕಿನ ಬಲಿಜ ಟ್ರಸ್ಟಿನಿಂದ ನಮ್ಮ ಎಲ್ಲ ಬಲಿಜ ಮುಖಂಡರು ಸೇರಿ ನಾವು ಅಲ್ಲಿಗೆ ಪ್ರತಿಭಟನೆಗೆ ಹೋಗಿದ್ದೀವಿ. ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ದೇವೆ. ಮತ್ತು ವರ್ಷ ವರ್ಷ ತಾತಯ್ಯನವರ ಜಯಂತಿ ನಮ್ಮ ಚಿಂತಾಮಣಿ ತಾಲೂಕು ಬಲಿಜ ಸೇವಾ ಟ್ರಸ್ಟಿಂದನೇ ನಾವು ಮಾಡಿರೋದು. ಯಾರು ಏನು ಮಾಡಿಲ್ಲ, ನಾವು ಬಲಿಜ ಸಂಘ ಸೇವಾ ಟ್ರಸ್ಟಿಂದನೇ ಪ್ರತಿ ಕಾರ್ಯಕ್ರಮಗಳು. ಮತ್ತೆ ಮೊನ್ನೆ ಶ್ರೀಕೃಷ್ಣ ದೇವರಾಯ ಕಾರ್ಯಕ್ರಮ ಮೆರವಣಿಗೆ ಮಾಡಿದ್ವು ಚಿಂತಾಮಣಿಯಲ್ಲಿ, ಶ್ರೀಕೃಷ್ಣ ಮೆರವಣಿಗೆ ಮಾಡಿದ್ವು. ಪ್ರತಿ ವರ್ಷ ಮಲಚ ಅದೇ ಹಾಸ್ಟೆಲಿನ ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಇಲ್ಲಿಂದ ನಾವು ನಮ್ಮ ಚಿಂತಾಮಣಿ ತಾಲೂಕಿಂದ ಐವತ್ತು ಮಕ್ಕಳನ್ನ ನಾವು ಅಲ್ಲಿ ನಾವು ನೇಮಿಸ್ತಾ ಇದ್ದೆವು. ಆ ಇದೇ ಹಾಸ್ಟೆಲಿಗೆ ನಮ್ಮ ಮಕ್ಕಳನ್ನ ತಾಲೂಕಿನಿಂದ ಎಲ್ಲರನ್ನೂ ಐವತ್ತು ಜನ ವರ್ಷ ವರ್ಷ ನಾವು ಸೇವೆ ಮಾಡಿದ್ದೇವೆ. ಮತ್ತು ಅಂತ ಹೇಳ್ತಾರೆ, ನಮ್ಮ ಕುಟುಂಬದ ವರ್ಷ ವರ್ಷ ಸ್ಕಾಲರ್ಶಿಪ್ ಕೊಡ್ತಾರೆ ಎಲ್ಲ ಮಕ್ಕಳಿಗೂ. ಅವರಿಗೆ ಸುಮಾರು ನೂರು ಜನ ಮಕ್ಕಳಿಗೆ ನಾನೇ ಹೋಗಿ ಅಪ್ಲಿಕೇಶನ್ ತಂದು ಅಲ್ಲಿಗೆ ಯಾರು ಕಳಿಸ್ತಾ ಇರ್ಲಿಲ್ಲ ನಾನು. ಅದೇ ನೂರು ಜನ ಮಕ್ಕಳನ್ನ ಸ್ಕಾಲರ್ಶಿಪ್ ನಾನೇ ಅಲ್ಲಿಂದ ಅರ್ಜಿ ಎತ್ಕೊಂಡು ಬಂದು ಪ್ರತಿ ಮಕ್ಕಳು ಹಳ್ಳಿ ಹಳ್ಳಿಗೂ ಹೋಗಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ನಾನು ಹೋಗಿ ಅವ್ರಿಗೆ ನೂರು ಜನ ಮಕ್ಕಳಿಗೆ ನಾನು ಅನುಕೂಲ ಮಾಡಿಕೊಡ್ತಾ ಇದ್ದೆ. ಅದೊಂದು ಸೇವೆ ಮಾಡಿದ್ದೀನಿ. ಮತ್ತೆ ಸುಮಾರು ನಿಮಗೂ ಗೊತ್ತಿರಂಗೆ, ಇಲ್ಲೆಲ್ಲ ಗೊತ್ತಿರಂಗೆ ನಮ್ಮ ತಾಲೂಕಿನ ಹದಿನೈದು ವರ್ಷಗಳಿಂದ ಶ್ರೀ ಕ್ಷೇತ್ರ ಕೈವಾರದಲ್ಲಿ ನಾವು ಸೇವೆ ಮಾಡಿದ್ದೀನಿ ಮಾಡಿದ್ದೀನಿ. ಮತ್ತೆ ನಾನು ಇವಾಗ ಈ ಚುನಾವಣೆಗೆ ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ನನ್ನ ಆಯ್ಕೆ ಮಾಡಿರುವ ಎಲ್ಲ ಎಲ್ಲರಿಗೂ ವಿನಂತಿ ಒಂದು, ನನ್ನ ಸೇವೆ ಮಾಡಿರುವ ಎಲ್ಲ ಗುರುತಿಸಿ ನಮ್ಮ ಕೈವಾರ ಎಲ್ಲ ಹಳ್ಳಿ ಹಳ್ಳಿಗೂ ನಾನು ಎಂಟು ಸಲ ಪ್ರಚಾರ ಮಾಡಿದ್ದೇನೆ. ಪ್ರತಿಯೊಬ್ಬರು ನಮ್ಮ ಜನಾಂಗ ಎಲ್ಲರೂ ಅಲ್ಲಿ ಹೇಳುವ ಸ ಎಲ್ಲ ಸಮಸ್ಯೆಗಳಿದೆ. ಆ ಸಮಸ್ಯೆಗಳು ಏನಂದ್ರೆ, ದೊಡ್ಡ ಸಮಸ್ಯೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಬಲಿಜಿಗರ ಮುಖ ಯಾವುದೇ ಆಗಲಿ, ಒಂದು ನಿವೇಶನ ಆಗಲಿ, ಯಾವುದೇ ಆಗಲಿ ಏನೂ ಇಲ್ಲ. ಯಾರು ಪ್ರತಿ ಒಂದು ವರ್ಷ ಏನೋ ಒಂದು ಹೇಳ್ತಾರೆ ಅಷ್ಟೇ ಹೊತ್ತು ನಮ್ಮ ಬಲಿಜ ಸಂಘಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಒಂದು ನಿವೇಶನ ಆಗಲಿ, ಒಂದು ಇಂಚಿ ಒಂದು ಇಂಚು ನಿವೇಶನ, ಒಂದು ಭೂಮಿ ಇಲ್ಲ ಅಂದ್ಬಿಟ್ಟು ಎಲ್ಲರೂ ಬೇಡಿಕೆ ಇಕ್ಕಿದ್ದಾರೆ. ಆದ್ರಿಂದ ನಿಮ್ಮೆಲ್ಲ ನಮ್ಮ ಬಲಿಜ ಮುಖಂಡರಿಗೆ ನಾನು ಕೈ ಎತ್ತಿ ಮುಗಿತೇನೆ. ನೀವೆಲ್ಲರೂ ಸಹಕಾರ ಕೊಟ್ಟು ನನ್ನ ಬೆಂಬಲಿಸಿದರೆ ನಾನು ಒಂದು ನಿವೇಶವನ್ನು ನಾನು ಮುಂದಿನ ದಿನಗಳಲ್ಲಿ ನಾನು ಮಂಜೂರು ಮಾಡಿ ಎಲ್ಲರ ಸಹಕಾರದಿಂದ ನಾನು ಮಾಡುತ್ತೇನೆ ಅಂದ್ಬಿಟ್ಟು ನಾನು ಅನಿಸಿಕೆ. ಪ್ರದೇಶ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಚುನಾವಣೆ ನಮ್ಮ ಚ ಇದರಲ್ಲಿ ಇಪ್ಪತ್ತೈದು ಜನ ಸದಸ್ಯರನ್ನು ನೇಮಿಸಿದ್ದಾರೆ. ಎಲ್ಲ ಚಿಂತಾಮಣಿ ತಾಲೂಕಿನ ಎಲ್ಲ ನಮ್ಮ ಬಲಿಜ ಮುಖಂಡರು ನಮ್ಮ ಏನು ಮೆಂಬರ್ಶಿಪ್ ಮಾಡಿದ್ದಾರೆ ಅವರ ಪ್ರತಿಯೊಬ್ಬರು ಎಲ್ಲರೂ ಪ್ರತಿಯೊಬ್ಬರು ಇಪ್ಪತ್ತೈದು ಜನನ ನಾವು ಮತವನ್ನು ನೀಡಬೇಕೆಂದು ಮನವಿ ಮಾಡ್ಕೊತಾ ಇದ್ದೇವೆ. ಎಲ್ರಿಗೂ ಇಪ್ಪತ್ತೈದು ಜನಕ್ಕೂ ನಾವು ಮತವನ್ನು ನೀಡಬೇಕು.
ಸಿಂಗಲ್ ಸಿಂಗಲ್ ಕೇಳ.
ಈ ಪ್ರವಾಸಿ ಮಂದಿರದಲ್ಲಿ ಸೇರಿರುವ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಬಲಿಜ ಸನ ಸಂಘದ ಹದಿನೇಳು ಎಂಟು ಇಪ್ಪತ್ತೈದರಂದು ಭಾನುವಾರ ಚಾಮರಾಜಪೇಟೆ ಆನೇಕಲ್ ತಿಮ್ಮಯ್ಯ ಬಲಿಜ ಟ್ರಸ್ಟ್ನಲ್ಲಿ ಚುನಾವಣೆ ನಡೆಯಲಿದೆ. ಆ ಚುನಾವಣೆಯ ಉದ್ದೇಶ ಏನಪ್ಪ ಅಂದರೆ, ಈ ನಮ್ಮ ಬಲಿಜ ಸಂಘಕ್ಕೆ ಪ್ರಾದೇಶಿಕ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಟ್ರಸ್ಟ್ ಅಂತೇಳಿ ಈ ಎರಡಕ್ಕೂ ಚುನಾವಣೆ ನಡೆಯುತ್ತಾ ಇರುವುದರಿಂದ ಇದರ ಹಿಂದೆ ಇರ್ತಕ್ಕಂತಹ ಆನೇಕಲ್ ತಿಮ್ಮಯ್ಯನವ್ರಿಗೂ ನಾವು ಈ ಈ ಸಂದರ್ಭದಲ್ಲಿ ಅವರ ವಂದನೆಗಳು ಅರ್ಪಿಸಬೇಕು. ಕಾರಣ ಯಾಕಂದರೆ, ಈ ಒಂದು ಚುನಾವಣೆ ನಡೀಬೇಕಾದ್ರೆ ಆ ಒಂದು ವಿದ್ಯಾರ್ಥಿ ನಿಲಯ ಉಳಿಬೇಕಂದ್ರೆ ಮೂಲ ಕಾರಣಕರ್ತರಾಗಿರ್ತಕ್ಕಂತಹ ಆನೇಕಲ್ ತಿಮ್ಮಯ್ಯನವರಿಗೆ ವಂದನೆಗಳು. ಅದನ್ನು ಉಳಿಸ್ಕೊಂಡು ಬಂದಿರತಕ್ಕಂತಹ ನಮ್ಮ ಚ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಜಯರಾಮ್ರವರಿಗೂ ಸಹ ಈ ಸಂದರ್ಭದಲ್ಲಿ ನಾವು ವಂದನೆಗಳನ್ನು ನೀಡಬೇಕಾಗುತ್ತೆ. ಅವರ ಕಾರಣಾಂತರಗಳಿಂದ ಅವರು ಉಳಿಸ್ಕೊಂಡು ಬಂದಿರತಕ್ಕಂಥ ಆಸ್ತಿಯನ್ನು ಉಳಿಸಬೇಕು ಅಂತೇಳಿ ಇವತ್ತು ಚುನಾವಣೆ ನಡೀತಕ್ಕಂಥದ್ದು. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ಅವರು ಬೆಂಬಲದಿಂದ ಆಯ್ಕೆ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಎರಡು ಸಾವಿರದ ಹದಿನೆಂಟರಿಂದ ಮುಂದುವರಿಸ್ಕೊಂಡು ಬಂದಿತ್ತು. ಅಲ್ಲಿ ಅನೇಕ ಮೂಲ ಸೌಕರ್ಯಗಳು ಕಡಿಮೆ ಇದ್ದು, ಈ ಅಧ್ಯಕ್ಷರಾಗ್ತಂತ ಆ ಸಂದರ್ಭದಲ್ಲಿ ಜಯರಾಮ್ ಸರ್ ಅವರು ಒಂದು ಅವರಿಗೆ ಒಂದು ಸಿಂಡಿಕೇಟ್ ಅವರು ಒಂದು ಮಾತು ಹೇಳಿದ್ರು, ನಾನು ಹದಿನೇಳು ಕೋಟಿ ಕೋಟಿ ಹಣವನ್ನು ಕಟ್ಟಿ ಉಳಿಸಿದ್ದಕ್ಕೆ ನೀವು ಈ ಚುನಾವಣೆಯಲ್ಲಿ ಗೆದ್ದು ಬಂದು ಇದಕ್ಕೆ ಸಾರ್ಥಕ ಆಗಬೇಕಾದ್ರೆ ಈ ಒಂದು ವಿದ್ಯಾರ್ಥಿ ನಿಲಯವನ್ನು ನೀವು ಬದಲಾವಣೆ ಮಾಡಬೇಕು. ಬದಲಾವಣೆ ಮಾಡಿದಾಗ ನಮ್ಮ ಮನಸ್ಸಿಗೆ ಸಂತೋಷ ಆಗುತ್ತೆ. ದುಡ್ಡು ಮುಖ್ಯ ಅಲ್ಲ, ಇನ್ನು ಮುಂದಿನ ನಮ್ಮ ಬಲಿಜ ಸಂಘದ ವಿದ್ಯಾರ್ಥಿಗಳಿಗೆ ಇದು ದಾರಿದೀಪ ಆಗಬೇಕು ಅಂತ ಹೇಳಿ ಮಾತು ಕೊಟ್ಟಿದ್ದಕ್ಕೆ ಆ ಮಾತಿನ ಪ್ರಕಾರ ಹಿಂದಿನ ಒಂದು ಸಂಘ ನಡೆಸ್ಕೊಂಡು ಬಂದು ಆಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂವತ್ತು ನಲವತ್ತು ಮಕ್ಕಳಿರ್ತಕ್ಕಂಥದ್ದನ್ನ ಇವತ್ತು ನಾನೂರಿಂದ ನಾನೂರೈವತ್ತರಿಂದ ಐನೂರು ವಿದ್ಯಾರ್ಥಿಗಳಿಗೆ ಆಸನಗಳು ಹಣವನ್ನ ಆಗ ಮೂವತ್ತಾರು ಸಾವಿರ ರೂಪಾಯಿ ಇದ್ದಿದ್ದನ್ನ ಹಣವನ್ನ ಈಗ ಅವರು ಒಂದು ಕೋಟಿ ಮೂವತ್ತೈದು ಲಕ್ಷ ಹಣವನ್ನು ಹೂಡಿಕೆ ಮಾಡಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೆಚ್ಚಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ಅವರು ಏನಾದರೂ ಒಂದು ಕಪ್ಪು ಚುಕ್ಕೆ ಇಟ್ಕೊಂಡಿದ್ರೆ ನಾವು ಇವತ್ತು ಅವ್ರ ಸಂಘಕ್ಕೆ ನಾವು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಆ ಜಯರಾಮ್ ಸರ್ ಅವರ ಮಾತಿನ ಪ್ರಕಾರ ಅವರು ಉಳಿಸ್ಕೊಂಡು ಬಂದು ವಿದ್ಯಾರ್ಥಿಗಳನ್ನ ಹೆಚ್ಚು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ನಾವು ಕ್ಯಾಸೆಟಲ್ಲೆಲ್ಲ ಈ ನಡುವೆ ನೋಡಿದ್ವು, ಅಲ್ಲಿ ಹೇಗಿತ್ತು ಆ ಒಂದು ಮೂಲಸೌಕರ್ಯಗಳ ಬ ಒಂದು ಬಾತ್ರೂಮ್ ಇರ್ಬೋದು, ಒಂದು ಹಾಸಿಗೆ ಇರ್ಬೋದು, ಅಲ್ಲಿನ ಸ್ವಚ್ಛತೆಯನ್ನ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿರ್ತಾರೆ. ಅವರ ಗೌರವವನ್ನು ಈ ಸಿಂಡಿಕೇಟ್ ಉಳಿಸಿರ್ತಾರೆ. ಅವರು ಈಗ ಮತ್ತೆ ಅದನ್ನೇ ಸಿಂಡಿಕೇಟಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ನಮ್ಮ ಚಿಂತಾಮಣಿ ತಾಲೂಕು ಸಹ ನಮ್ಮ ಕುಂಟಗಡ್ಡ ಲಕ್ಷ್ಮಣ್ ಅವರನ್ನ ಆಯ್ಕೆ ಮಾಡಿರ್ತಾರೆ. ಕಾರಣ ಏನಂದ್ರೆ ಇವರ ಒಂದು ಸಮಾಜ ಸೇವೆಯನ್ನು ಮೆಚ್ಚಿ ಈ ತಾಲೂಕಿನಿಂದ ಒಂದು ಸೀನಿಯರ್ನ ಆಯ್ಕೆ ಮಾಡಿರ್ತಾರೆ. ಈ ಆಯ್ಕೆ ಆಗಿರ್ತಕ್ಕಂಥವರು ಈಗಲೂ ಸಹ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಏನಂದ್ರೆ ಇವರ ಅಭ್ಯರ್ಥಿಗಳು ಅಭ್ಯರ್ಥಿಗಳಾಗಿ ಅಲ್ಲಿ ಬರಬಾರ್ದು, ಸೈನಿಕರಾಗಿ ಬರ್ಬೇಕು. ಅಲ್ಲಿಗೆ ಸೈನಿಕರು ಯಾವ ರೀತಿ ದೇಶವನ್ನು ಕಾಪಾಡೋದಕ್ಕೆ ಸಿದ್ಧರಾಗಿರ್ತಾರೋ ಆ ಒಂದು ವಿದ್ಯಾರ್ಥಿ ನಿಲಯವನ್ನು ಉಳಿಸ್ಕೊಳ್ಳೋದಕ್ಕೆ ಸೈನಿಕರಾಗಲ್ಲ ಒಂದು ಕೆಲಸ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ಹಿಂದೆ ನಾವು ಎರಡು ವರ್ಷದ ಹಿಂದೆ ಅಲ್ಲಿ ಶಿವರಾಮೇಗೌಡ ಅವರು ಆಕ್ರಮಿಸಿಕೊಂಡಿರ್ತಕ್ಕಂಥ ಒಂದು ಇದಕ್ಕೆ ನಾವು ಎಲ್ಲ ಕರ್ನಾಟಕ ರಾಜ್ಯದ ಬಲಿಜ ಜನಾಂಗ ಎಲ್ಲರೂ ಅಲ್ಲಿ ಸೇರಿ ಅಲ್ಲಿ ಒಗ್ಗಟ್ಟಿನಿಂದ ಅಲ್ಲಿ ಅವರನ್ನು ನಾವು ಧರಣಿ ಮಾಡಿದ್ವಿ. ಧರಣಿ ಮಾಡಿದ್ದಕ್ಕೆ ಈಗ ಅವರು ನಮ್ಮ ಒಂದು ಸಂಘಕ್ಕೆ ಬಾಕಿ ಇರ್ತಕ್ಕಂಥ ಇಪ್ಪತ್ತೆಂಟು ಕೋಟಿ ಬಾಕಿ ಇದೆ. ಆ ಬಾಕಿಯನ್ನು ವಸೂಲು ಮಾಡಿ ಅವರಿಂದ ಅಲ್ಲಿ ಹೊರದೂಡಿಸ್ಬೇಕಾದ್ರೆ ನಮ್ಮ ಧರ್ಮಾಧಿಕಾರಿಗಳ ಸಪೋರ್ಟ್ ನಮ್ದು ಇಲ್ಲದೆ ಇದ್ರೆ ನಾವು ಅದನ್ನು ಅವರನ್ನು ಓಡಿಸೋಕ್ಕಾಗಲ್ಲ, ನಾವು ಉಳಿಸ್ಕೊಳ್ಳೋಕ್ಕಾಗಲ್ಲ. ಆದ್ರಿಂದ ಅವರ ಬೆಂಬಲಕ್ಕೆ ನಾವು ನಿಂತಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನಾವೆಲ್ಲ ಬಲಿಜ ಜನಾಂಗದವರು ಒಂದು ಒಕ್ಕಡದಿಂದ ನಾವು ಇವ್ರನ್ನ ಗೆಲ್ಲಿಸಿಕೊಟ್ರೆ ಅವ್ರಿಗೂ ಸಹ ಗೌರವ ಉಳಿಸುತ್ತೆ. ಮುಂದೆ ಅಲ್ಲಿ ಬರ್ತಕ್ಕಂಥ ಅನಾನುಕೂಲಗಳನ್ನೆಲ್ಲ ನಾವು ಹಿಂದೆ ಇದ್ದು ಸರಿಪಡಿಸ್ತಾರೆ. ಅವರು ಒಂದು ಮಾತು ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ನಮ್ಮ ಹೆಸರು ಹೇಳಬೇಡಿ, ನಾವು ಎಂ ಎಸ್ ಆರ್ ಸಿಂಡಿಕೇಟ್ ಇಡಬೇಕು ಅಂತಲೇ ಕಾರಣ ಮಾಡಿದ್ವು. ಆದರೆ ಎಂ ಎಸ್ ಜಯರಾಮ್ ಅವರು ನನ್ನ ಹೆಸರು ಇಡಬೇಡಿ, ನನ್ನ ಹೆಸರು ಇಡಬಾರ್ದಂತ ನಾವು ನಿಮಗೆ ಬೆನ್ ಬೆನ್ನೆಲುಬಾಗಿ ಹಿಂದೆ ಇರ್ತೀವಿ, ನಿಮ್ಗೆ ಏನು ಬೇಕಾದ್ರೂ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಸಹಾಯವನ್ನು ಮಾಡ್ತಾ ಬಂದಿದ್ದಾರೆ. ಯಾವುದು ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಗೊತ್ತಿಲ್ಲದೀರ ಮಾಡ್ತಾ ಇರೋದಂದ್ರೆ ಅಲ್ಲಿ ನಾನೂರ ಐವತ್ತರಿಂದ ಐನೂರು ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇರುವಾಗ ಅಲ್ಲಿ ಬರ್ತಕ್ಕಂಥ ಬಾಡಿಗೆಗಳು ಕಡಿಮೆ ಬರ್ತಾ ಇದೆ. ಆದ್ರೆ ಕಡಿಮೆ ಬರ್ತಾ ಇದೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಯಾವತ್ತೂ ಊಟದ ವ್ಯವಸ್ಥೆ ನಿಲ್ಲಿಸಲಿಲ್ಲ. ಅವರು ಬೆಂಬಲ ಹಿಂದಿನಿಂದ ಎರಡು ಲಕ್ಷ ಮೂರು ಲಕ್ಷ ಅಲ್ಲಿ ಕಡಿಮೆ ಬಂದಾಗ ಇವ್ರ ಕೈಯಿಂದ ಕೊಟ್ಟು ಆ ಮಕ್ಕಳಿಗೆ ಉಪವಾಸ ಇಲ್ದಿರ ಒಂದು ವ್ಯವ ವಿದ್ಯಾರ್ಥಿ ನಿಲಯವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಬರ್ತಾ ಇದ್ದಾರೆ. ಆದ್ದರಿಂದ ಅವರು ನಿಲ್ಲಿಸಿರ್ತಕ್ಕಂತಹ ವಿದ್ಯಾರ್ಥಿ ನಿಲಯವನ್ನ ಈಗ ಕಮಿಟಿ ಏನ್ ಮಾಡಿದಾರೋ ಅವರನ್ನು ನಾವು ಗೆಲ್ಲಿಸಿದ್ದೆ ಆದ್ರೆ ಅವರ ಗೌರವ ಉಳಿಸ್ತೀವಿ. ಮತ್ತೆ ಈ ಕಮಿಟಿಯಲ್ಲಿ ಸೈನಿಕರಾಗಿ ದುಡಿದು ಆ ವಿದ್ಯಾರ್ಥಿ ನಿಲಯವನ್ನು ಇನ್ನೂ ಹೆಚ್ಚಿನ ಒಂದು ಸ್ಥಾನಕ್ಕೆ ಮುಂದುವರ್ಕೊಂಡು ಹೋಗ್ತಾರೆ ಅಂತೇಳಿ ನಾನು ಇಲ್ಲಿ ನಡೆದಿರ್ತಕ್ಕಂಥ ಮುಖಾಂತರ ನಾನೊಂದು ಪ್ರಾರ್ಥನೆ ಮಾಡ್ತೀನಿ. ತಾವು ದಯವಿಟ್ಟು ಯಾವುದೇ ಆಮಿಷಗಳಿಗೆ ತಾವು ಕಿವಿಗೊಡ್ದಿರಾ ಆ ನಮ್ಮ ಧರ್ಮಾಧಿಕಾರಿಗಳು ಏನು ಸಿಂಡಿಕೇಟ್ ಮಾಡಿದಾರೋ ಆ ಸಿಂಡಿಕೇಟ್ಗೆ ನಾವು ಮನಸ್ಸು ಇಚ್ಛೆಯಿಂದ ನಾವು ಆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಕಳಿಸಿದರೆ ಇನ್ನು ಮುಂದೆ ನಮ್ಮ ವಿದ್ಯಾರ್ಥಿಗಳು ನಾನೂರ ಐವತ್ತು ಐನೂರು ಆಗಿರ್ತಕ್ಕಂಥ ಸಾವಿರ ವಿದ್ಯಾರ್ಥಿಗಳಿಗೂ ಸಹ ಅಲ್ಲಿ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಿಂದೆ ಒಂದು ಭಾಷಣದಲ್ಲೂ ಅವ್ರು ಹೇಳಿದ್ದಾರೆ, ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ಒಂದು ಹಾಸ್ಟೆಲ್ ವಿದ್ಯಾರ್ಥಿಗಳಲ್ಲಿ ಐನೂರು ವಿದ್ಯಾರ್ಥಿಗಳಿರ್ತಕ್ಕಂಥ ಹಾಸ್ಟೆಲ್ ಅಂದ್ರೆ ಚಿಂತಾ ಚಾಮರಾಜಪೇಟೆಯಲ್ಲಿ ಬಲಿಜ ಹಾಸ್ಟೆಲ್ ಒಂದೇ. ಮಠ ಮಠಾದಿಗಳಲ್ಲಿ ಇರ್ಬೋದು, ಮಠಾದಿಗಳಲ್ಲಿ ಜನಸಂಖ್ಯೆ ಇರ್ಬೋದು, ಆದರೆ ಹಾಸ್ಟೆಲ್ ವಿದ್ಯಾರ್ಥಿಗಳು ಇರ್ತಕ್ಕಂತಹ ಐನೂರು ಮಕ್ಕಳು ಇರ್ತಕ್ಕಂಥ ಹಾಸ್ಟೆಲ್ ಅಂದ್ರೆ ನಮ್ಮ ಚಿಂತಾ ಕರ್ನಾಟಕ ರಾಜ್ಯದಲ್ಲಿ ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂಥ ಬಲಿ ಸಂಘದ ವಿದ್ಯಾರ್ಥಿ ಒಂದೇ ನಿಲಯ ಅಂತ ಹೇಳ್ತಾ ಇದ್ದಾರೆ. ಆ ದೇವರಾಗಿ ನಮ್ಗೆ ಇವತ್ತು ಅವ್ರು ನಿಂತ್ಕೊಂಡಿದ್ದಾರೆ. ಅವ್ರಿಗೆ ನಾವು ಯಾವ ರೀತಿ ಮೋಸ ಮಾಡಬಾರದು. ಸಿದ್ಧಗಂಗಾದಲ್ಲಿ ನಲಿದಾಡುವ ದೇವರು ಅಂತ ನಮ್ಮ ಸಿದ್ಧಗಂಗಾ ಶಿವಾಜಿ ಸ್ವಾಮಿಗಳಿಗೆ ಹೆಸರು ಕೊಟ್ಟಿದ್ರು. ಆದ್ರೆ ನಾವು ಇವತ್ತು ಘಂಟಾಘೋಷವಾಗಿ ಕೈವಾರ ಕ್ಷೇತ್ರದಲ್ಲಿರ್ತಕ್ಕಂಥ ಜಯರಾಮುಲವರು ನಲಿದಾಡುವ ದೇವರು ಅಂತ ಹೇಳಿದರೆ ತಪ್ಪಾಗಲಾರದು. ಅವರ ಗೌರವವನ್ನು ನಾವು ಉಳಿಸಬೇಕಾದ್ರೆ, ವಿದ್ಯಾರ್ಥಿ ನಿಲಯವನ್ನು ಉಳಿಸಬೇಕಾದ್ರೆ ಈಗ ಅವರು ಏನು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವೆಲ್ಲರೂ ಕಾಯ ವಾಚ ಮನಸ್ಸಿನಿಂದ.
ಹದಿನೇಳನೇ ತಾರೀಕು ಯಾರೂ ತಪ್ಪದೆ ಎಲ್ಲ ಇಲ್ಲಿ ಬಸ್ಸು ವ್ಯವಸ್ಥೆ ಇರ್ತದೆ, ಊಟದ ವ್ಯವಸ್ಥೆ ಇರ್ತದೆ. ತಾವೆಲ್ಲರೂ ಒಂದು ದಿನ ಕೆಲಸವನ್ನ ಬದಿಗೊತ್ತಿ ಎಲ್ಲರೂ ಸಕಾಲಕ್ಕೆ ಹಾಜರಾಗಿ ಈ ಒಂದು ಇದೇ ಮುಂಭಾಗದಲ್ಲಿ ಏನು ನಮ್ಮ I B ಮುಂದೆ ಎಲ್ಲ ಬಸ್ಸುಗಳ ಸೌಕರ್ಯ ಇರ್ತದೆ. ಎಲ್ಲರೂ ದಯವಿಟ್ಟು ಬಂದು ಆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಆ ಒಂದು ಸಿಂಡಿಕೇಟನ್ನು ಗೆಲ್ಲಿಸಿ ಜಯರಾಮ್ ಅವರವರಿಗೆ ನಾವು ಗೌರವವನ್ನು ಉಳಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕರಿಸುತ್ತಾ ನನ್ನ ಮಾತು.